ಕಲಬುರಗಿ ಜಿಲ್ಲಾಆಸ್ಪತ್ರೆಯಿಂದ ನವಜಾತ ಶಿಶು ಅಪಹರಣ ಪ್ರಕರಣ. ಕಲಬುರಗಿಯ ಜಿಲ್ಲಾಆಸ್ಪತ್ರೆಯ ವಾರ್ಡ್ ನಂಬರ್ 115ರಲ್ಲಿ ಕಸ್ತೂರಿ ಎಂಬುವವರಿಗೆ ಹೆರಿಗೆ. ನಿನ್ನೆ ನಸುಕಿನ ಜಾವ 4 ಗಂಟೆಗೆ ಗಂಡು ಮಗುವಿಗೆ ಜನ್ಮ ನೀಡಿದ ಕಸ್ತೂರಿ. ನರ್ಸ್ ವೇಷದಲ್ಲಿ ಬಂದು ಇಬ್ಬರು ಮಹಿಳೆಯರಿಂದ ಮಗು ಕಿಡ್ನ್ಯಾಪ್. ರಕ್ತ ತಪಾಸಣೆಗಾಗಿ ಮಗುವನ್ನು ಕರೆದುಕೊಂಡು ಬನ್ನಿ ಅಂತ ನಂಬಿಸಿದ ಇಬ್ಬರು ನಕಲಿ ನರ್ಸ್ಗಳು ಸಂಪೂರ್ಣವಾಗಿ ಮುಖ ಮುಚ್ಚಿಕೊಂಡು ಬಂದು ಕಿಡ್ನ್ಯಾಪ್ ಮಾಡಿದ್ದಾರೆ. ಈ ಕುರಿತು ಸಿಸಿಟಿವಿಯಲ್ಲಿ ದೃಶ್ಯಾವಳಿ ಸೆರೆಯಾಗಿದೆ. ಅದರಂತೆ ಮಗುವಿನ ಚಿಕ್ಕಮ್ಮ ಚಂದ್ರಕಲಾ ಮಗುವನ್ನು ರಕ್ತ ತಪಾಸಣೆಗೆಂದು ಕರೆದುಕೊಂಡು ಹೋಗಿದ್ದರು. ಈ ವೇಳೆ ಮಗುವನ್ನು ನಮಗೆ ಕೊಡಿ ಅಂತ ನಂಬಿಸಿದ ಇಬ್ಬರು ನಕಲಿ ನರ್ಸ್ಗಳು ಬಳಿಕ ಮಗುವನ್ನು ಎತ್ತಿಕೊಂಡು ಅಪಹರಣ ಮಾಡಿದ ಇಬ್ಬರು ನಕಲಿ ನರ್ಸ್ಗಳು. ಸಯ್ಯ ಚಿಂಚೋಳಿ ಗ್ರಾಮದ ಕಸ್ತೂರಿ ಗಂಡ ರಾಮಕೃಷ್ಣ ಕಲಬುರಗಿ ಜಿಲ್ಲಾ ಆಸ್ಪತ್ರೆಗೆ ಹೆರಿಗೆಗೆಂದು ಆಗಮಿಸಿದ್ದರು. ಅಪಹರಣ ಪ್ರಕರಣ ಕುರಿತಂತೆ ಕಲಬುರಗಿಯ ಬ್ರಹ್ಮಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು.
ಇಲ್ಲಿ ತನಕ ಬಂದಾರ ಸರ್. ಇಲ್ಲೇನು ಕ್ಯಾಮ್ರಲ್ಲಿ ಏನಿಲ್ಲ ಇದು. ಅವ್ರು ಇಲ್ಲಿ ತನಕ ಬಂದ್ಮೇಲೆ ಏನೋ ನೋಡ್ಯಾರ ಅವ್ರು ಇಲ್ಲಿ ನಿಂತಿರಂತ. ಅವ್ರು ಸ್ವಲ್ಪ ಮುಂದಕ್ಕೆ ಆಗೋಣ, ಇವ್ರು ಈ ಕಡೆ ಎಸ್ಕೇಪ್ ನೀವು ನೋಡೋಟೇನೆ.
ಅಲ್ಲೇ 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 ಜೂಮ್ ಮಾಡಿ ಮಾಡಿಬಿಡಿ ಯಾಕೆ?
ಈಗ ಬಂದ ಸರ್. ಟೈಮಿಂಗ್ ಬರ್ಲತ್ರ ತೊಗೊಂಡು ಸರ್ ಅಷ್ಟೇ.
ಅದು ಟೈಮಿಂಗ್ ಬರ್ತದೆ, 1:48 ಇದೆ.
ಮತ್ತೆ ಹಂಗೆ
ಹಾಂ, ಇರ್ಬೋದು ಇರ್ಬೋದು.
ಅಲ್ಲಿ ಆದ್ರೆ ಪೇಪರೆಲ್ಲ ಅಂದಳು ಹಿಡ್ಕೊಂಡು.
ಬಟ್ ಅದ ಏನೋ ಬೇಬಿ ಜೊತೆ ಏನೋ ಗದ್ದಲ ಮಾಡ್ಸ್ಯಾಳ ಆಕಿ. ಏನ್ ಮಾಡ್ತಾಳ ಸರ್?
ಸ್ಟೆತ್ ಅದ, ಸ್ಟೆತ್ ಅದ ಕೊಳ್ಳ.
ಒಬ್ರಿಗೆ ಸ್ಟೆಪ್ ಅದ.
ಇಲ್ಲ ಸರ್, ಇಲ್ಲ ಸರ್.
ಸ್ಟೆಪ್ ಇಲ್ಲ.
ಇಲ್ಲ ಸರ್.
ಕೈಯಾಗ?
ಕೈಯಾಗ ಅಪ್ರನ ಅಷ್ಟೇ ಸರ್, ಸ್ಟೆಪ್ ಏನಿಲ್ಲ ಸರ್.
ಸರ್, ಚಪ್ಪಲ್ಗೆ ಹಾಕಿನ್ ಝೂಮ್ ಮಾಡ್ರಿ ನೋಡ್ರಿ ಮತ್ತೆ.
ಚಪ್ಪಲ್ ಮ್ಯಾಮ್.
पहले पहले वाले.
हाँ. बॉडी लैंग्वेज भी डॉक्टर जैसा नहीं है वो.
Yeah. That also she cannot handle. वो क्या जबरदस्ती को पहन लेने से दिख रहा.
ಮೀಡಿಯಾದ ಹಾಕಿ ರಾಜ್ಯದ ತಂದು ಕೊಡ್ತಾರೆ ನೋಡಿ. ಇವ್ರಿಗೆ ಹಿಡ್ದೇವಂತ. Just broadcast them, we have got them on camera. Giving.
ಅವ್ರು ಏನು ಮಾಡ್ಯಾರ, ಮಕ್ಕೊಂಡಾರ ರಾತ್ರಿ ಎಚ್ಚೆತ್ತಿರ್ತದೆ ಎಬ್ಬಸ್ಕೊಂಡು ಹಳೆಯಾಗಿತ್ತಲ್ಲ, ಅವ್ರು ತೊಗೊಂಡು ಬಂದಾರ. ತೊಗೊಂಡು ಬಂದ್ಮೇಲೆ ಇಲ್ಲಿ.
ಆಯ್ತಲ್ಲ, ನೀನು ಇನ್ನಂಗೆ ನಮಗೆ ನೋಡಿಲ್ಲ ಅಂತಲ್ಲ ಬರಲ್ಲಪ್ಪ.
ರಿಪೀಟ್ ಮಾಡ್ಬೋದು.